ಇದು ಅಲ್ಲಿಂದಲೇ ಕಾರ್ಯನಿರ್ವಹಿಸ್ತಾ ಇತ್ತು ಈವರೆಗೆ ಸಿ ಅರುಣ್ ಪೂಜಾರ್ ಅವರು ಹೇಳಿದ ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿಯಿಂದ ನವೆಂಬರ್ವರೆಗೆ ಆಯೋಗದಲ್ಲಿ ಯಾವುದೇ ಅಧ್ಯಕ್ಷರಾಗಲಿ ಸದಸ್ಯರಾಗಲಿ ಇಲ್ಲದ ಕಾರಣ ಆಯೋಗ ಕಾರ್ಯನಿರ್ವಹಿಸೋಕೆ ಸಾಧ್ಯ ಆಗಲಿಲ್ಲ ಬಹಳಷ್ಟು ಕೇಸುಗಳು ಪೆಂಡಿಂಗ್ ಇತ್ತು ಸುಮಾರು ಎಂಟು ಸಾವಿರ ಕೇಸುಗಳಷ್ಟು ಪೆಂಡಿಂಗ್ ಇತ್ತು ಎರಡು ಸಾವಿರದ ಇಪ್ಪತ್ತ ಮೂರು ನವಂಬರ್ದಲ್ಲಿ ರೀಕಾನ್ಸ್ಟಿಟ್ಯೂಟ್ ಆದಾಗ ಕೇಸ್ಗಳಿತ್ತು ಆ ಕೇಸುಗಳ ಸಂಖ್ಯೆ ಈಗ ಸುಮಾರು ಎರಡು ಸಾವಿರದ ಒಂಬೈನೂರಕ್ಕೆ ಇಳಿದಿದೆ ಕೇಸುಗಳ ಸಂಖ್ಯೆ ನೀಡಿಸುವುದಕ್ಕಿಂತ ಹೆಚ್ಚಾಗಿ ನಾವು ಜನರಿಗೆ ಸರ್ಕಾರದಿಂದ ನೀಡುವಂಥ ಸೇವೆಗಳನ್ನು ನೀಡುವಂಥ ಸಂಸ್ಥೆಗಳು ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದೆ ಅಂತ ಹೇಳಿ ಜಿಲ್ಲಾ ಮಟ್ಟದಲ್ಲಿ ನಾವು ವೈಯಕ್ತಿಕವಾಗಿ ಅದನ್ನು ಪರಿಶೀಲಿಸಿ ನೋಡಿಕೊಳ್ಳುವುದು ಕೂಡ ನಮ್ಮ ಈ ಭೇಟಿಯ ಒಂದು ಉದ್ದೇಶ ಬಸ್ ಸ್ಟ್ಯಾಂಡ್ ಇರ್ಬೋದು ಹಾಸ್ಪಿಟ್ಲ್ಗಳಿರ್ಬೋದು ಹಾಸ್ಟೆಲ್ಗಳು ಜೈಲು ಹೀಗೆ ಸಾರ್ವಜನಿಕ ಸೇವೆಯನ್ನು ನೀಡುವಂಥ ಸಂಸ್ಥೆಗಳಲ್ಲಿ ಯಾವ ರೀತಿ ಕಾರ್ಯನಿರ್ವಹಣೆ ಆಗ್ತಾ ಇದೆ ಅಲ್ಲಿ ಮಾನವ ಹಕ್ಕುಗಳನ್ನು ಸರಿಯಾಗಿ ಸಂರಕ್ಷಿಸ್ ಇದೆಯಾ ಅಂತ ಹೇಳುವುದನ್ನು ನೋಡು ಕೂಡ ನೋಡೋ ಉದ್ದೇಶ ಕೂಡ ನಾವು ಈ ಡಿಸ್ಟಿಕ್ನ ಭೇಟಿಯಲ್ಲಿ ನಮ್ಮ ಭೇಟಿಯ ಉದ್ದೇಶದಲ್ಲಿ ಸೇರಿಕೊಂಡಿದೆ